ನಾನು ಹೇಳ್ತಾ ಇದ್ದೇನೆ, ಶತ್ರುಗಳು ಕೇವಲ ಗಡಿ ಭಾಗದಲ್ಲಿ ಅಷ್ಟೇ ಇಲ್ಲ, ಶತ್ರುಗಳು ನಮ್ಮ ನಡುವೆಯೂ ಇದ್ದಾರೆ. ಅಂತ ಶತ್ರುಗಳನ್ನು ಗುರುತಿಸಿ ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಭಾರತದ ಮಣ್ಣಲ್ಲಿ ನಿಂತುಕೊಂಡು ಭಾರತದ ಅನ್ನವನ್ನು ಉಂಡು ಭಾರತದ ಮಳೆ ಗಾಳಿ ಭಾರತಾಂಬೆಯ ಮಾತೆಯ ಮಸ್ತಕವಿದು ಕಾಶ್ಮೀರ ಬಿಟ್ಟು ಕೊಡು ಎಂದರೆ ಬಿಟ್ಟೇವೆಯೇ? ಭಾರತ ಮಾತೆಯ ಮಸ್ತಕವಿದು ಕಾಶ್ಮೀರ, ಭಾರತ ಮಾತೆಯ ಮುಡಿಯಿದು ಕಾಶ್ಮೀರ, ಭಾರತ ಮಾತೆಯ ಮಸ್ತಕವಿದು ಕಾಶ್ಮೀರ. ಇಂತಹ ಕಾಶ್ಮೀರವನ್ನ ಬಿಟ್ಟುಕೊಡು ಎಂದರೆ ಬಿಟ್ಟುಕೊಡುವುದಿಲ್ಲ, ಬದಲಾಗಿ ನಿಮ್ಮ ಶತ್ರುಗಳ ರುಂಡವನ್ನೇ ಚಂಡಾಡಿ ಬಿಡುತ್ತೇವೆ ಎಂದು ನಮ್ಮ ಕಾಶ್ಮೀರದ ಪ್ರತಿಯೊಬ್ಬ ಯೋಧರು ಕೂಡ ತಮ್ಮ ಎದೆಗೆ ಎದೆಯನ್ನು ಕೊಟ್ಟು, ಮೊನ್ನೆ ಕಾರ್ಗಿಲ್ ಯೋಧರು ಕೂಡ ನೇರವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಕಾರ್ಗಿಲ್ ವಿಜಯೋತ್ಸವದಲ್ಲೂ ಕೂಡ ನಮ್ಮ ವೀರ ಯೋಧರು ನೇರವಾದ ಉತ್ತರವನ್ನು ಕೊಟ್ಟಿದ್ದಾರೆ. ನಿನ್ನೆ ಆಪರೇಷನ್ ಸಿಂಧೂರಲ್ಲೂ ಕೂಡ ನಮ್ಮ ವೀರ ಯೋಧರು, ನೀವು ನೆನಪಿಟ್ಟುಕೋರಿ, ಇಡೀ ಜನರಿಗೆ ನಾನು ಹೇಳಕ್ಕೆ ಇಷ್ಟಪಡಕತ್ತೇನೆ. सुन लो काश्मीरियों और सुन लो पाकिस्तानियों, खास करके पाकिस्तान लोगों के लिए मेरे तो यही बातें हैं, क्यों बार बार लड़ते लड़ते मिट्टी में मिट जाएगा। वो तो है हमारा ही भारत माता का एक ನಾವೇ ಕೊಟ್ಟಂತ ಒಂದು ಸಣ್ಣ ತುಂಡು ಭೂಮಿ, ಅದು ಬದುಕೊಳ್ಳಿ ಅಂತ ಕೊಟ್ಟಂತ ಭೂಮಿ. ಅದೇ ಭೂಮಿಯಲ್ಲೇ ಚೆನ್ನಾಗಿದ್ರೆ ಭೂಮಿ ಮೇಲೆ ನೆಮ್ಮದಿಯಿಂದ ಇರ್ತೀರಾ. ಅದನ್ನು ಬಿಟ್ಟು ಭಾರತದ ಗಡಿ ತಂಟೆಗೆ ಏನಾದ್ರೂ ಬಂದ್ರೆ ನೆಕ್ಸ್ಟ್ ನಮ್ಮ ಮುಂದಿನ ಗುರಿ POK, ಭಾರತದ ಆಕ್ರಮಿತ ಕಾಶ್ಮೀರವನ್ನ ಮತ್ತೆ ಪಡೆಯುವುದೇ ನಮ್ಮ ಗುರಿ. ಹಾಗಾಗಿ ನಾವೆಲ್ಲರೂ ಜಾತಿ ಮತ ಪಂಥ ಎಲ್ಲವನ್ನ ಬಿಟ್ಟು ನಾವೆಲ್ಲರೂ ಭಾರತೀಯರು, ಸಿಖ್, ಸಾಯಿ, ಹಿಂದೂ, ಮುಸ್ಲಿಂ ಎಲ್ಲರೂ ಒಂದಾಗಿ ನಮ್ಮ ದೇಶದ ಚೀಫ್ ಅಂಡ್ ಕಮಾಂಡೆಂಟ್ ಲೇಡಿ ಹೆಣ್ಮಗಳು ಯಾರವರು? ಯಾರವರು? ಭಾರತದ ನಮ್ಮ ಕರ್ನಾಟಕದ ಸೊಸೆ. ಅಂತಹ ಹೆಣ್ಣು ಮಗಳು ಏನ್ ಮಾಡ್ತಾ ಇದ್ದಾಳಂದ್ರೆ ಸೊಡ್ಡು ಹೊಡೆದು, ನೆನಪಿರ್ಲಿ, ಭಾರತ ಅಂದ್ರೆ ಒಂದ್ ದಿವಸ ಒಂದ್ ಕಾಲ ಇತ್ತು, ಭಾರತ ಅಂತಂದ್ರೆ ಒಂದ್ ಕಾಲ ಇತ್ತು, ಅದು ತೊಟ್ಟಿಲು ತೂಗುವ ಕೈ, ತೊಟ್ಟಿಲು ತೂಗುವ ಕೈ ಜಗತ್ತನ್ನ ಆಳಂಗಿಲ್ಲ ಅಂತ ಹೇಳಿದ್ರು. ನೀವು ತಿಳ್ಕೊರಿ, ಇನ್ನು ಮೇಲೆ ಬರೀ ನಮ್ಮ ಪುರುಷರಷ್ಟೇ ಅಲ್ಲ, ಹೆಣ್ಣು ಮಕ್ಕಳೇ ಕಾಶ್ಮೀರಕ್ಕೆ ನುಗ್ಗಿ ಹೊಡೆದ್ರೆ, ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದ್ರೆ ಪಾಕಿಸ್ತಾನ ಎಲ್ಲಿದೆ ಅಂತ ಹೊರವರೇ ಹುಡುಕೋಕಾಗ್ತದೆ. ಹಾಗಾಗಿ ಅಂತ ವೀರ ಪುತ್ರರನ್ನ ಜನ್ಮ ಕೊಟ್ಟಂತ ಮಾತು. ಕೊನೆಗೆ ನಾನು ಒಂದು ಮಾತು ಹೇಳ್ತೇನೆ, ಬೆಳಗ್ಗೆ ಹರಿದ್ರೆ ಭಗತ್ ಸಿಂಗ್ ಅನ್ನ ನೇಣಿಗೆ ಹಾಕ್ತಿರ್ತಾರೆ. ಬೆಳಗ್ಗೆ ಹರಿದ್ರೆ ಭಗತ್ ಸಿಂಗ್ ಅನ್ನ, ಈ ಭಾರತ ಮಾತೆ ವೀರಪುತ್ರ ಭಗತ್ ಸಿಂಗ್ ಅನ್ನ ನೇಣಿಗೆ ಹಾಕ್ತಿರ್ತಾರೆ. ಕೊನೆಯದಾಗಿ ನಿನ್ನ ಆಸೆ ಏನು ಅಂತ ಕೇಳಿದ್ರೆ ಬ್ರಿಟಿಷರಿಗೆ ಭಗತ್ ಸಿಂಗ್ ಹೇಳ್ತಾನೆ, ಈ ಭಾರತ ಬಿಟ್ಟು ನಿಮ್ಮನ್ನ ಎಲ್ಲಿ ಮಠ ಓಡಿಸಂಗಿಲ್ಲೋ ಅಲ್ಲಿ ಮಠ ನನ್ನಂತ ನೂರಾರು ಭಗತ್ ಸಿಂಗ್ ಹುಟ್ಟಿ ಬರ್ತಾರೆ, ನಿಮ್ಮನ್ನ ಒತ್ತು ಓಡಿಸ್ತಾರೆ ಅಂತ ಹೇಳ್ತಾರೆ. ಅದು ಇರ್ಲಿ ಬಿಡು ಮಾರಾಯ, ನಿನ್ನ ಕೊನೆ ಆಸೆ, ನಾಳೆ ನಿನ್ನನ್ನು ನಾವು ಸಿಲುಬಿಗೆ ಏರಿಸ್ತೇವೆ, ನಾಳೆ ನಿನ್ನನ್ನು ನಾವು ಸಿಲುಬಿಗೆ ಏರಿಸಿ ಸಾಯ ಹೊಡಿತೇವೆ, ನಿನ್ನ ಕೊನೆ ಆಸೆ ಏನು ಅಂತ ಕೇಳಿದಾಗ ಅದೇ ನನ್ನ ಭಾರತ್, ಆಜಾದ್ ಭಾರತ್ ಕೋ ದೇಖ್ನಾ ಹಿ ಮೇರೆ ಸಬ್ಸೆ ಬಡ ಸಪನಾ ಹೈ ಅಂತಾರ. ಸ್ವತಂತ್ರ ಭಾರತವನ್ನು ನೋಡೋದೇ ನನ್ನ ಕನಸು ಅಂತ ಹೇಳ್ತಾರೆ. ಅದಿರ್ಲಿ, ನಿಮ್ಮವ್ವ ನಿನ್ ನೋಡ್ಬೇಕಂತಾಳೆ, ನೋಡ್ತೀಯ ಅಂದಾಗ ಜನ್ಮ ಕೊಟ್ಟಂತ ತಾಯಿ ಆಯ್ತು ಅಂತ ಬಂದಾಗ ನೆನ್ಪಿಟ್ಕೋರಿ, ಇಡೀ ವೀರ ಯೋಧರು ವಿದ್ಯಾರ್ಥಿಗಳು ಎಲ್ಲರೂ ನೆನ್ಪಿಟ್ಕೋರಿ ಈ ಮಾತನ್ನ.
ಆ ಭಗತ್ ಸಿಂಗನ ತಾಯಿ ಬಂದು ಕೇಳ್ತಾಳೆ, ಭಗತ್ ಸಿಂಗನ ನೋಡಿ ತಬ್ಬಿಕೊಂಡು ಹೋರಾಡಿ ಅಳಕ್ ಶುರು ಮಾಡ್ತಾಳೆ. ಯಾವಾಗ ಹೋರಾಡಿ ಅಳಲಿಕ್ಕೆ ಶುರು ಮಾಡ್ತಾಳೋ ಆ ತಾಯಿ ಅಳಲಿಕ್ಕತ್ತಾಗ ಭಗತ್ ಸಿಂಗ್ ಒಂದೇ ಒಂದ್ ಮಾತನ್ನ ಹೇಳ್ತಾನೆ, ಹೇ ಮಾ, ವೀರ ಪುತ್ರನಾದಂತ ಭಗತ್ ಸಿಂಗನಾಗಿ ಜನ್ಮವನ್ನು ಕೊಟ್ಟಂತ ನಿನ್ನ ಕಣ್ಣಲ್ಲಿ ನೀರ ಯಾವ್ದಾದ್ರೂ ಹೇಡಿ ತಾಯಿ ಹತ್ತಿದ್ರೆ ನನಗೇನೋ ಅನಿಸ್ತಿದ್ದಿಲ್ಲ. ವೀರ ಪುತ್ರನಿಗೆ ಜನ್ಮವನ್ನು ಕೊಟ್ಟಂತ ನಮ್ಮವ್ವ ನೀನು ಭಗತ್ ಸಿಂಗನ ತಾಯಿ, ನೀ ಅಳಬಾರದು ಅಂತ ಕೇಳಿದಾಗ ಅವಾಗ ಒಂದು ಮಾತನ್ನು ಹೇಳ್ತಾನೆ. ಭಗತ್ ಸಿಂಗನ ತಾಯಿ ಒಂದು ಮಾತನ್ನು ಹೇಳ್ತಾಳೆ, ಏ ಮಗ, ನೀನು ನಾಳೆ ಬೆಳಗಾದ್ರೆ ನೇಣಿಗೆ ಹೇಳ್ತಿದ್ಯಾ ಅಂತ ಎರ್ಸಿ ನಾನು ಅಳ್ತಾ ಇಲ್ಲ ಕಣೋ, ನಿನ್ನಂತ ವೀರ ಪುತ್ರನಿಗೆ, ನಿನ್ನಂತ ನೂರಾರು ಪುತ್ರರಿಗೆ ಜನ್ಮವನ್ನು ಕೊಡುವಂತ ತಾಕತ್ತನ್ನು.